ಅವ್ರು ಮಾತಾಡೋದೆಲ್ಲ ಚೆನ್ನಾಗಿದೆ.
ಅವ್ರು ವಿನ್ ಆಗ್ಬೇಕು.
Is winner.
ತುಂಬಾ ಚೆನ್ನಾಗಿ ಆಟ ಆಡ್ತಿದೆ. ನಾವು ಅವರಿಗೆ ಸಪೋರ್ಟ್ ಮಾಡುದು.
ಆಲ್ the best Rakshita. ಇರೆಗೆ vote ಗೆಂದಿದ್ದು ಬಲೆ ನಮ್ಮ ತುಳುನಾಡಿದ ಹೆಮ್ಮೆದ ಪೊಣ್ಣು Rakshitha shetty.
Hello Kudla, ಎನ್ನ ಮೋಕೆದ ಕುಡ್ಲ ಫ್ಯಾಮಿಲಿಗ್ ಮಾತೆರೆಗ್ಲ ಒಂಜಿ ನಮಸ್ಕಾರ ಮಲ್ತೊಂದು ಇನ್ನ ಇನಿತ ಎಂಕಲ್ನ ವಿಡಿಯೋ ಸ್ಟಾರ್ಟ್ ಮಲ್ಪುಗ. ಎಂಕಲ್ನ ಟೀಮ್ ಪೂರ ಇನಿ ರೆಡಿ ಆತಂಡ. ಇನಿ ಎಂಕುಲ್ ಬೈದ ಕುಡ್ಲಗ್. ಸೊ ಕುಡ್ಲ ಕರಾವಳಿ ಉತ್ಸವ ಇನಿ ಎಂಕುಲ್ ಬೈದ. ಸೊ ಒಂಜಿ Rakshitha shetty ಯಾರ್ ಈ ಸತಿ ಈ ವಾರಲ ಈ ವಾರ ಲಾಸ್ಟ್ ನಾಮಿನೇಷನ್ ಅಂಚ ನಾಮಿನೇಟ್ ಆತೇರ್. ಸೊ ಅರೆನೊಂಜಿ ಫೈನಲ್ ಗೆನ್ಪವಡು ಅಂದ್ ಎಂಕುಲ್ ಒಂಜಿ ಪಣ ತೊಟ್ಟುದ. ಸೊ ಅರೆನ್ ಗೆನ್ಪಾಗ ಮಾತೆರ್ಲ ಸೇರ್ದು ಬಲೆ ನನ್ನ ಕರಾವಳಿ ಉತ್ಸವದ ಉಲಾಯಿ ಪೋಯ್.
ಫ್ರೆಂಡ್ಸ್, ನಮ ಇತ್ತೆ ಮಂಗಳೂರು ಕರಾವಳಿ ಉತ್ಸವಗ್ ಎಂಟರ್ ಆತಾಂಡ್. ಸೊ ತೂವೊಲಿ ಜನಕುಲ ಕ್ರೇಜ್ ಎಂಚ ಉಂಡು ಪಂದ್ ತೂವೊಲಿ. ಮೂಜಿನೆ ದಿನತ ಪ್ರಚಾರ ಸ್ಟಾರ್ಟ್ ಮಲ್ತೊಂದುಲ್ಲ. ಸೊ ಬಲ್ಲೆ ಎಂಚ ಪಬ್ಲಿಕ್ ಎಂಚ ಸಪೋರ್ಟ್ ಮಲ್ಪುವೆರ್ ಪಂದ್ ಇನಿತ ವಿಡಿಯೋಡು ನಿಕುಲು ತೂವೊಲಿ.
ಒಂದು ದಾದ ಕುಡ್ಲನ ಒಂದು ಫುಲ್ ಕುಡ್ಲ ಖಾಲಿ ಖಾಲಿ ಉಂಡು ದಾನಿ ನೀ ಕುಡ್ಲ ಪೂರ ಖಾಲಿ ಖಾಲಿ ಉಂಡು. ಇಜಿಂಡ ಫುಲ್ ಕ್ರೌಡ್ ಇಪ್ಪುಂಡು ಮುಲ್ಪ ಕರಾವಳಿ ಉತ್ಸವಡ್. ಸೊ ಇನಿ ಫುಲ್ ಖಾಲಿ ಖಾಲಿ ತೋಜೊಂದುಂಡು. ಸೊ ತೂಕ ನಮ್ಮ ಏಜ್ ಜನ ಟಾಪುಂಡು ಆಜ್ ಜನ ಆಯ್ನಾತ್ ರಿವ್ಯೂಸ್ ಗೆ ತೊಂಗ ಆಯ್ನಾತ್ ಜನಕ್ ಸಪೋರ್ಟ್ ಮಲ್ಪ್ಲೆ ವೋಟ್ ಪಾಡ್ಲೆ ಬಂದ್ ಪನ್ಕ ನಮ್ಮ ವಿಕಾಸ್ ದಾದಾ ಫ್ರೆಂಡ್ಸ್ ಒಂದು ಏರ್ ಗೊತ್ತುಂಡೆ ಒಂದು ಒಂದು ಮಂಜಲ್ ದೊಡ್ಡದು ಎಂಕಲ್ಲ ಮೋಕೆದ ವಿಕಾಸ ಅವಿ. ಹಾಯ್ ಓಯ್ ಒಲ್ಲ ಪಾತಿರ್ ಪಾತಿರ್ಲಿ ಒಳ್ ಪಾತಿರ್.
ಇನಿ ಗೊಂಬೆದ ಜನ ಒಂಜಿ ಚೇಂಜ್ ಆತುಂಡು.
ಒಂಜಿ ಜನ ಆಸ್ it is same ಅವು.
As it is.
ಈ ಜನ ಸೇಮ್ ಎಂಕಲ್ಲ ಗುಂಡೆ ಒಂದು.
ಹಾಯ್, ಇದು Vinish Vaishu Vlogs ಇಂದ.
ನೋಡ್ತೇನೆ ನಿಮ್ಮ ಯೂಟ್ಯೂಬ್ ಚಾನಲ್.
ಹೌದಾ? ಇದು ಬಿಗ್ ಬಾಸ್ ಅಲ್ಲಿ ರಕ್ಷಿತಾ ಅವರು ಕಂಟೆಸ್ಟೆಂಟ್ ಆಗಿ ಹೋಗಿದಾರಲ್ವಾ, ಸೊ ಎಂತ ಒಪಿನಿಯನ್ ನಿಮ್ಮದು? ಹೇಗೆ ಆಟ ಆಡ್ತಾ ಇದ್ದಾರೆ ಅವರು?
ತುಂಬಾ ಚೆನ್ನಾಗಿ ಆಟ ಆಡ್ತಿದೆ. ನಾವು ಅವರಿಗೆ ಸಪೋರ್ಟ್ ಮಾಡುದು.
ವೋಟ್ ಮಾಡ್ತಾ ಇದ್ದೀರಾ?
ಹೌದು, ವೋಟ್ ಮಾಡ್ತಾ ಇದ್ದೇವೆ ಬಿಗಿನಿಂಗ್ ಇಂದ.
ಈ ಸತಿ ನಾಮಿನೇಟ್ ಆಗಿದ್ದಾರೆ, ವೋಟ್ ಮಾಡಿ.
ಹೌದು, ವೋಟ್ ಮಾಡಿದೆವು ಆಲ್ರೆಡಿ.
ಆಲ್ರೆಡಿ ಮಾಡಿ ಆಗಿದಾ?
ಫ್ರೆಂಡ್ ಸರ್ಕಲ್ ಗೆಲ್ಲ ಮಾಡ್ಲಿಕ್ಕೆ ಹೇಳು.
ಹಾ, ನೀವು ವೋಟ್ ಮಾಡಿದ್ದೀರಾ?
Vote for Rakshita only. We already voted for Rakshita only. Yes, she is playing very well. Yes.
Thank you, keep supporting.
Yes.
ಬಿಗ್ ಬಾಸ್ ನೋಡ್ತೀರಾ? ಬಿಗ್ ಬಾಸ್ ಕನ್ನಡ ಇಲ್ಲ. ನೀವು ನೋಡ್ತೀರಾ? ಇಲ್ಲ ಅಂತೆ. ನೋಡಿ, ರಕ್ಷಿತಾ ಅವರು ಕಂಟೆಸ್ಟೆಂಟ್ ಆಗಿ ಹೋಗಿದ್ದಾರೆ.
ನಾವು ಕೆಲ್ಸಕ್ಕೆ ಹೋಗ್ತೇವೆ, ಮನೆ ಕೆಲಸ.
ಮೊಬೈಲ್ ಇದ್ಯಾ? ಇಲ್ಲ. ಬಿಗ್ ಬಾಸ್ ನೋಡ್ತೀರಾ? ತುಳು ಬರ್ಪುಂಡೆ. ಕಂಟೆಸ್ಟೆಂಟ್ ಆದ ರಕ್ಷಿತಾ ಅಕುಲು ಪೋತೆರತೆ, ಸೊ ವೋಟ್ ಮಲ್ತೊಂದುಲ್ಲೆರೆ? ಓಕೆ. ಅಂದ್ ಈ ಸತಿ ನಾಮಿನೇಟ್ ಆತೇರ್, ಸೊ ವೋಟ್ ಮಲ್ಪುಲೆ. ಎಂಚ ಫೀಲ್ ಆವಂತುಂಡು ಆತ್ ಜನತ ನಡುಟು ಒಂಜಿ ಯೂಟ್ಯೂಬರ್ ಪೋತೆರತೆ, ಸೊ ಎಂಚ ಫೀಲ್, ನಮ್ಮ ತುಳುನಾಡ್ದ ಪೊಣ್ಣು?
ಎಡ್ಡೆ ಗೊಬ್ಬೊಂದುಲ್ಲೆರ್, ಅಂಚನೆ ಗೊಬ್ಬ.
Thank you, thank you.
ಪಿರಪೋ, ಪಿರಪೋ.
ನಿಮ್ಗೆ ಯಾರು ಫೇವರೇಟ್?
ರಕ್ಷಿತಾ.
ರಕ್ಷಿತಾನೆಯಾ? ವೋಟ್ ಮಾಡ್ತಾ ಇದ್ದೀರಾ?
ಮಾಡ್ತಿರ್ತೇವೆ.
ಈ ಸತಿ ನಾಮಿನೇಟ್ ಆಗಿದ್ದಾರೆ, ಹೇಗೆ ವೋಟ್ ಮಾಡಿದ್ದೀರಾ?
ಇನ್ನು ಮಾಡ್ಬೇಕು, ಮಾಡ್ಲಿಲ್ಲ.
ಮಾಡ್ಲಿಲ್ಲ. ಓಕೆ, ನೆನಪಲ್ಲಿ ಒಂದು ವೋಟ್ ಮಾಡಿ. ಯಾಕೆಂದ್ರೆ ಈಗ ಲಾಸ್ಟ್ ಫಿನಾಲೆ ವೀಕ್ ಅಲ್ವಾ? ಫಿನಾಲೆ ವೀಕ್ ಹತ್ರ ಬರ್ತಾ ಉಂಟು. ಸೊ ಅವರು ಅಲ್ಲಿ ವಿನ್ ಆಗುದು ತುಂಬಾ ಇಂಪಾರ್ಟೆಂಟ್. ಸೊ ಹೇಗೆ ಫೀಲ್ ಆಗ್ತಾ ಉಂಟು, ನಮ್ಮ ತುಳುನಾಡಿಂದ ಒಬ್ಬಳು ಹುಡುಗಿ ಹೋಗ್ತಾ ಹೋಗಿದ್ದಾಳೆ?
ಆಟ ಆಡ್ತಾಳೆ, ಬರ್ತಾಳೆ ಅವಳೆ.
ಪ್ರೌಡ್ ಇದ್ಯಾ?
ವಿನ್ ಅವಳೆ.
Rakshita is winner.
Thank you.
ನಮ್ದು ಓಟ್ ರಕ್ಷಿತನಿಗೆ, ನಮ್ದು ಓಟ್ ರಕ್ಷಿತನಿಗೆ.
Vote for Vote for Vote for Thank you sir.
Rakshita. Rakshita. Rakshita.
Bigg Boss ನೋಡ್ತಿದ್ದೀರಾ? Big boss ತೂವೊಂದುಲ್ಲೆರಾ?
ಓಟ್.
ಅರೆಗೆನೆ ಓಟ್ ಓಟ್ ಮಲ್ತೇರ? ಈ ಸತಿ ನಾಮಿನೇಟ್ ಆತೇರ್, ಓಟ್ ಮಲ್ಪುಲೆ ನೆನಪಿಟ್ಟು.
ನಮ್ಮೂರ್ದಾರೆ ಬುದ್ಧ.
ಎಂಚ ಎಂಚ ಫೀಲ್ ಆವಂತುಂಡು, ನಮ್ಮ ತುಳುನಾಡ್ದ ಪೊಣ್ಣ ಅವಳು ಪೋತು ಗೊಪ್ಪೊಂತುಲ್ಲೆರತ್ತೆ?
ಬಾರಿ ಖುಷಿ ಒಂದು.
ಏರು ಫೇವರೇಟ್ ನಿಮಗೆ ಬಿಗ್ ಬಾಸ್?
ಕನ್ನಡ.
ಕನ್ನಡನ? ಯಾರು ಫೇವರೇಟ್ ನಿಮ್ಗೆ ಬಿಗ್ ಬಾಸ್ ಅಲ್ಲಿ?
ರಕ್ಷಿತಾನೆ.
ರಕ್ಷಿತಾನೆಯಾ? ವೋಟ್ ಮಾಡ್ತಾ ಇದ್ದೀರಾ?
ಹೌದು, ಮಾಡ್ತಾ ಇದ್ದೇವೆ. ಅವರಂದ್ರೆ ನಮಗೆ ತುಂಬಾ ಇಷ್ಟ. ಮತ್ತೆ ಅವರು ಕಾಮಿಡಿ ಮಾಡೋದು, ಮತ್ತೆ ಎಲ್ರನ್ನ ಕೇರ್ ಮಾಡೋದು, ಅದೆಲ್ಲ ತುಂಬಾ ಇಷ್ಟ ಆಗುತ್ತೆ. ಡೈಲಿ ಬಿಗ್ ಬಾಸ್ ನೋಡ್ತಾ ಇದೀವಿ. ಅವ್ರು ವಿನ್ ಆಗ್ಬೇಕು. ನಾವು ಮಂಗಳೂರವರೇ, ಹಾಗಾಗಿ ಅವ್ರು ವಿನ್ ಆಗ್ಬೇಕು. ಯೂಟ್ಯೂಬ್ ಚಾನಲ್ ಎಲ್ಲ ಅವ್ರದ್ದು ಎಲ್ಲ ವಿಡಿಯೋಸ್ ನೋಡಿದೀವಿ.
ವೋಟ್ ಮಾಡ್ತಾ ಇದ್ದೀರಾ ನೀವು?
ಓಟ್ ನಂಗೆ ಅಷ್ಟು ಗೊತ್ತಿಲ್ಲ. ನಮ್ಮನೇಲಿ ನಮ್ಮ ಅಣ್ಣ ಇದ್ದಾರೆ, ಅವ್ರು ಮಾಡ್ತಾರೆ. ಅವರಿಗೂ ಸಹ ಇವರೇ ಫೇವರೇಟ್. ಹೌದು.
ಸೊ ಅವರು ವಿನ್ ಆಗ್ಬೋದು ಅಂತ ನೀವು ಹೇಳುದು?
ಹೌದು, ವಿನ್ ಆಗ್ಬೇಕು. ನಮ್ಮೆಲ್ಲರ ಆಸೆ ಅದೇ, ವಿನ್ ಆಗ್ಬೇಕು.
Thank you.
Hi, Vinish Vaishu Vlogs ಇಂದ. ಬಿಗ್ ಬಾಸ್ ನೋಡ್ತೀರಾ? ಹಿಂದಿ ಬಿಗ್ ಬಾಸ್ देखते हैं आप? कन्नड़ा बिग बॉस नहीं? आप किधर से हो? बिहार से। हमारा तुलुनाड का लड़की वहां गई है बिग बॉस में। आप वोट कीजिए मोबाइल में।
Hotstar.
Mobile में आपको पता है वोट करने के लिए? पता नहीं? जियो हॉटस्टार डाउनलोड कीजिए। बिग बॉस जाकर वहाँ वोट ऑप्शन है, वहाँ जाकर वोट कीजिए।
99.
99 वोट है एक पर्सन के लिए, सो वोट कीजिए। Thank you.
ಏ ಬನ್ನಿ.
Excuse me ma'am, Bigg Boss ನೋಡ್ತೀರಾ?
ಹೌದು.
ಯಾರು ಫೇವ್ರೇಟ್?
ರಕ್ಷಿತಾ.
ರಕ್ಷಿತಾನೇ ಫೇವ್ರೇಟಾ? ಸೊ ಈ ಸತಿ ನಾಮಿನೇಟ್ ಆಗಿದ್ದಾರೆ, ವೋಟ್ ಮಾಡಿದೀರಾ?
ಹೌದು, ಮಾಡ್ತೇವೆ.
ಓಕೆ, ಈಗ ಈ ವಿಡಿಯೋ ಅವರು ರಕ್ಷಿತಾ ಅವರು ನೋಡ್ತಿದ್ದಾರೆ ಅಂತ ಅನ್ಕೊಳ್ಳಿ. ಸೊ ನೀವ್ ಏನ್ ಸಜೆಷನ್ ಕೊಡ್ತೀರಾ ಅವರಿಗೆ? ಅಂದ್ರೆ ಹೇಗೆ ಆಡ್ಬೇಕು?
ಚೆನ್ನಾಗಿ ಆಡ್ಬೇಕು ಮತ್ತೆ ವಿನ್ ಆಗ್ಬೇಕು.
ಅಂದ್ರೆ ಇನ್ನು ಏನು ಇಂಪ್ರೂವ್ಮೆಂಟ್ ಮಾಡ್ಕೊಳ್ಬೋದು ಅವರಲ್ಲಿ?
ಚೆನ್ನಾಗಿ ಆಡ್ಬೇಕು ಅವರು, ಮತ್ತೆ ಎಲ್ಲರ ಜೊತೆ ಒಂದು ಸಮಾಧಾನದಿಂದ ಇರ್ಬೇಕು. ಫೈಟ್ ಎಲ್ಲ ಬೇಡ ಅಷ್ಟೇ. ಚೆನ್ನಾಗಿ ಆಡ್ತಿದ್ದಾರೆ, ಇನ್ನು ಚೆನ್ನಾಗಿ ಆಡ್ಬೇಕು.
ನೆನಪಲ್ಲಿ ಒಂದು ವೋಟ್ ಮಾಡಿ ಮ್ಯಾಮ್, ಯಾಕೆಂದ್ರೆ ಈಗ ಫಿನಾಲೆ ವೀಕ್ ಹತ್ರ ಬರ್ತಾ ಇದೆ. ಸೊ ಅವರು ವಿನ್ ಆಗುದು ನಮ್ಗೆ ತುಂಬಾ ಇಂಪಾರ್ಟೆಂಟ್. ಸೊ ವೋಟ್ ಮಾಡ್ತಾ ಇರಿ. Thank you sir. Bigg Boss ನೋಡ್ತೀರಾ?
ಹಾ, ನೋಡ್ತಾ ಇದ್ದೀನಿ.
ಯಾರು ಫೇವ್ರೇಟ್ ನಿಮ್ಗೆ?
ಅಲ್ಲ, ಬನ್ನಿ ಬನ್ನಿ, ಇಲ್ಲಿ ಬನ್ನಿ.
ಇವ್ರೇನಾ? ಅಥವಾ ನಾವು ಕೇಳ್ತಾ ಇದ್ದೇವೆ ಅಂತ ನೀವ್ ಹೇಳುದಲ್ಲ ಅಲ್ಲ, ರಕ್ಷಿತಾನೇ ಫೇವ್ರೇಟ್ ಅಂತ ಏನು?
ರಕ್ಷಿತಾ ಮೇಡಮ್.
ಅವರಿಗೆ ವೋಟ್ ಮಾಡ್ತಾ ಇದ್ದೀರಾ? ಈ ಸತಿ ಈ ವೀಕ್ ಅಲ್ಲಿ ಅವರು ನಾಮಿನೇಟ್ ಆಗಿದ್ದಾರೆ, ವೋಟ್ ಮಾಡಿದ್ದೀರಾ?
ಇಲ್ಲ ಮೇಡಮ್, ಮಾಡಿಲ್ಲ, ಇವತ್ತು ಮಾಡ್ತೀನಿ.
ನೆನಪಲ್ಲಿ ಮಾಡಿ. ಒಂದ್ ಸೆಕೆಂಡ್, ನಿಮ್ಮ ಮೊಬೈಲ್ ಕೊಡ್ಬೋದಾ? ಅದ್ರಲ್ಲಿ ಜಿಯೋ ಹಾಟ್ಸ್ಟಾರ್ ಇದೆಯಾ?
ಇಲ್ಲ ಮೇಡಮ್.
ಡೌನ್ಲೋಡ್ ಮಾಡಿ ಪ್ಲೀಸ್.
ಅಲ್ಲ, ಅವಳವ್ರೆ ಗಿಲ್ಲಿ ಗಿಲ್ಲಿ ಬಣಂತಲ್ಲೇ ಪಾತೆರ್ ಪಾತೆರ.
ಗಿಲ್ಲಿ ತಂಗಿ ರಕ್ಷಿತಾ ಅವರಿಗೂ ವೋಟ್ ಮಾಡಿ. ಅಲ್ಲ, ಸೊ ಅವ್ರ ತಂಗಿ ವಂಶದ ಕುಡಿ, ಅವ್ರಿಗೂ ವೋಟ್ ಮಾಡಿ.
ಮಾಡ್ತೀನಿ, ಅವ್ರಿಗರ್ಧ.
Thank you. Download ಮಾಡಿದ್ರ ಸರ್?
ಇಲ್ಲ ಮೇಡಮ್.
ಪ್ಲೀಸ್ ಡೌನ್ಲೋಡ್ ಮಾಡಿ.
Video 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 video.
Video ಒಂಚೂರು.
ಹಲೋ ಮ್ಯಾಮ್, ನಮಸ್ತೆ. ಇದು ವಿನೀಶ್ ವೈಶು ಚಾನಲ್ ಇಂದ, ಯೂಟ್ಯೂಬ್ ಚಾನಲ್ ಇಂದ. ಬಿಗ್ ಬಾಸ್ ನೋಡ್ತೀರಾ ಮ್ಯಾಮ್?
ಕಡಿಮೆ, ಒಮ್ಮೊಮ್ಮೆ ನೋಡ್ತೇವೆ ಅಷ್ಟೇ.
ಒಮ್ಮೊಮ್ಮೆ. ವೋಟ್ ಮಾಡ್ತೀರಾ ಯಾರಿಗಾದ್ರೂ?
ವೋಟ್ ಮಾಡ್ಬೇಕಂತ ಉಂಟು ರಕ್ಷಿತನಿಗೆ, ನೋಡುವ.
ಹೌದು, ಈಗ ಫಿನಾಲೆ ವೀಕ್ ಹತ್ರ ಬರ್ತಾ ಇದೆ. ಸೊ ಎಲ್ರು ವೋಟ್ ಮಾಡಿದ್ರೆ ವಿನ್ ಆಗ್ತಾರೆ. ಸೊ ವೋಟ್ ಮಾಡಿ. ನಿಮ್ಮ ಹತ್ರ ಮೊಬೈಲ್ ಅಲ್ಲಿ ಜಿಯೋ ಹಾಟ್ ಸ್ಟಾರ್ ಇದೆಯಾ ಆಪ್? ಸೊ ವೋಟ್ ಮಾಡಿ.
ವಿನ್ ಆಗ್ಬೋದಾ ಮೇಡಮ್ ರಕ್ಷಿತಾ?
ಹೇಳಿ ಬರುದಿಲ್ಲಲ್ಲ.
ಅನ್ಸುತ್ತಾ ನಿಮ್ಗೆ ವಿನ್ ಆಗ್ಬೋದಂತ?
ಅಟ್ಲೀಸ್ಟ್ ಫೈನಲ್ ಬರ್ಲಿ ಅಂತ, ಫಿನಾಲೆ ಬರ್ಲಿ ಅಂತ.
ನಿಮ್ಮ
ಏನ್ ಇಷ್ಟ ಆಗ್ತಾ ಉಂಟು ಮ್ಯಾಮ್ ಅವರಲ್ಲಿ?
ಮಾತಾಡೋ ಸ್ಟೈಲ್.
ಮಾತಾಡೋ ಸ್ಟೈಲ್. ಏನ್ ಇಷ್ಟ ಆಗ್ತಾ ಇಲ್ಲ? ಏನು ನೀವೇನು ಸಜೆಷನ್ ಕೊಡ್ತೀರಿ? ಈ ತರ ಮಾಡ್ಬೇಕು, ಈ ತರ ಮಾಡ್ಬೋದು, ಇನ್ನು ಈ ತರ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಬೋದು.
ನಂಗೆ ನಂಗೆ ಗೊತ್ತಿಲ್ಲ ಅವರ ಅಲ್ಲಿದ್ದ ಹೇಗೆ ಗೇಮ್ಸ್ ಅಂತ ಎಂತ ನಂಗೆ ಗೊತ್ತಿಲ್ಲ ಅದು.
ಚುರುಕು ಮೆಣಸಿನ್ಕಾಯಿ.
ಸ್ವಲ್ಪ ಹಾಗೆ ಇದ್ರೆ ಒಳ್ಳೇದಂತ, ಅದೇ ಟೈಪ್.
ಹಾಗೆ ಇದ್ರೆ
ಇಷ್ಟಿದ್ರೆ ಸಾಕಾ ಫಿನಾಲೆ ವಿನ್ ಆಗ್ಲಿಕ್ಕೆ?
ಇನ್ನು ಟಾಸ್ಕ್ ಅಂತ ಕೊಡ್ತಾರೆ, ಅದ್ರ ಮೇಲೆ ಹೋಗ್ತದೆ. ಟಾಸ್ಕ್ ಏನ್ ಕೊಡ್ತಾರೆ ಅದ್ರ ಮೇಲೆ ಹೋಗ್ತದೆ. I hope something ಅವರಿಗೆ ಯಾವ್ದು ಆಗ್ತದೆ ಅಂದ್ರೆ ಈಸಿ ಆಗ್ತದೆ ಅಂತ ಟಾಸ್ಕ್ ಬಂದ್ರೆ ಒಳ್ಳೇದು. ಸೊ ಬಟ್ ಶೀಸ್ ಗುಡ್. ಅಂದ್ರೆ ಹೇಗೆ ಹೇಗಿದ್ರು from beginning to now is very good and ಹಾಗೆ ಇರ್ಬೇಕು. She's perfect entertainer.
Thank you.
Thank you. So ನಮ್ಮ ಊರಿನವರೇ ಅಲ್ವಾ? ಸೊ ಹೌದಾ ಸರ್? ಏನ್ ಇಷ್ಟ ಆಗ್ತಾ ಉಂಟು? ಫ್ಯಾನ್ ಅಂತ ಹೇಳ್ತಾ ಇದ್ದೀರಿ, ಏನ್ ಅವರಲ್ಲಿ ಇಷ್ಟ ಆಗ್ತಾ ಉಂಟು?
ಅವ್ರು ಮಾತಾಡೋದೆಲ್ಲ ಚೆನ್ನಾಗಿದೆ.
ಚೆನ್ನಾಗಿದೆ.
ಮತ್ತೆ ಸ್ವಲ್ಪ ಬಡವರಾಗಿದ್ದಾರಲ್ಲ, ಸೊ ಹಾಗಾಗಿ.
ಏನು ಇಂಪ್ರೂವ್ಮೆಂಟ್ ಮಾಡ್ಕೊಳ್ಬೋದು ಅಂದ್ರೆ ಈ ತರ ಆಡ್ಕೊಂಡ್ ಬರ್ತಾ ಇದ್ದಾರಲ್ವಾ, ಈ ವ್ಯಕ್ತಿತ್ವ ಸಾಕಾಗ್ಬೋದಾ ವಿನ್ ಆಗ್ಲಿಕ್ಕೆ?
100% 100, ಅವರೇ winning candidate. Okay, thank you, thank you.
Thank you sir. ನೀವು
ಅವ್ರು ಹೇಳಿದ್ರು.
ವೋಟ್ ಮಾಡಿ ಸರ್.
ಹಾ, ನೋಡ್ತೇನೆ, ತುಂಬಾ ಇಷ್ಟ ನಮ್ಮೂರವರು.
ಹೌದು, ಏನ್ ಇಷ್ಟ ಆಗ್ತಾ ಇದೆ ರಕ್ಷಿತಾ ಅವರಲ್ಲಿ?
ಅವಳು ಮಾತಾಡೋ ಸ್ಟೈಲ್ ಅಂದ್ರೆ ತುಂಬಾ ಟ್ರೋಲ್ ಆಗ್ತಿತ್ತು ಮೊದ್ಲು, ಹಾಗೆ ಹೀಗೆ ಅಂತ. ಅಂದ್ರೆ ಬಿಗ್ ಬಾಸ್ ಹೋದ್ಮೇಲೆ ಗೊತ್ತಾಯ್ತು ಅವಳು ಹೇಗೆ ಯಾವ ಅಂದ್ರೆ ಎಲ್ಲರಿಗೂ ಗೊತ್ತಾಯ್ತು ಈಗ ಯಾವ ತರ ಅವಳು ಆಟ ಆಡ್ತಾಳೆ, ಯಾವ ತರ ಮಾತಾಡೋದು ಅವಳದು ಮಿಸ್ಟೇಕ್ ಅಲ್ಲ, ಅದೆಲ್ಲರಿಗೂ ಗೊತ್ತಾಯ್ತು. ಬಿಗ್ ಬಾಸ್ ವಿನ್ ಆಗಿ ಬರ್ಲಿ, ಆಲ್ the best.
ನಮ್ಮ ಬಿಗ್ ಬಾಸ್ ಅಲ್ಲಿ 19 ಜನ ಅಂದ್ರೆ ಎಲ್ಲರೂ ಕೂಡ ಹೆಚ್ಚಿನವ್ರು ಆಕ್ಟ್ರೆಸ್.
ಹೌದು, ಎಲ್ಲ.
ಎಲ್ಲ ಆಕ್ಟಿಂಗ್ ಫೀಲ್ಡ್ ಇಂದ ಬಂದಿದ್ದಾರೆ. ಸೊ ಇವರು ಯೂಟ್ಯೂಬರ್ ಒಬ್ರು, ನಮ್ಮ ತುಳುನಾಡಿಂದ ಒಬ್ರು ಹೋಗಿದ್ದಾರೆ. ಸೊ ಏನ್ ಅನಿಸ್ತದೆ, ಅವರು ವಿನ್ ಆಗ್ಬೋದಾ?
ವಿನ್ ಹಾಗೆ ಆಗ್ತಲ್ಲ, ಎಲ್ಲರ ಈ ತರ ಪ್ರಕಾರ ವಿನ್ ಆಗ್ತಲ್ಲ. ಮತ್ತೆ ಅವರ ವೋಟಿಂಗ್ಸ್ ಯಾವ ತರ ಇರುತ್ತೆ ಅದು ಗೊತ್ತಿಲ್ಲ ನಮಗೆ, ಬಿಟ್ಕೊಡ್ತಿಲ್ಲ ಅದು ಯಾವ ತರ ಅಂತ. ಮೊನ್ನೆ ಅವರು ಯಾರು ಮಾಲು ಅವರು ಹೊರಗೆ ಬಂದ್ರು, ಆದ್ರೆ ನೆಕ್ಸ್ಟ್ ಸ್ಪಂದನ ಹೊರಗೆ ಬಂದ್ರು. ಬಟ್ ಯಾವ ರೀತಿ ವೋಟಿಂಗ್ ಸೆಕ್ಷನ್ ಮಾಡ್ತಿದ್ದಾರೆ ಅಂತ ಗೊತ್ತಿಲ್ಲ. ಬಟ್ ವಿನ್ ಆಗಿ ಬರ್ಬೇಕು ಅವಳು.
ಹೇಗೆ ಅನಿಸ್ತದೆ, ನಮ್ಮ ಊರಿಂದ ಹೋಗಿದಾರಲ್ವಾ, ಏನ್
ಜೆನ್ಯೂನ್ ಪರ್ಸನ್,
ತುಂಬಾ ಜೆನ್ಯೂನ್ ಆಗಿ ಆಡ್ತಿದ್ದಾರೆ ಅವಳು. ಅಂದ್ರೆ ಏನ್ ಬೇಕು ಅದನ್ನ ಹೇಳ್ಬಿಡ್ತಾಳೆ. ಅವ್ರ ತರ ಮುಚ್ಚಿಟ್ಕೊಂಡು ಆ ತರ ಆಡೋದಿಲ್ಲ. ಏನು ಸರಿ ಆ ತರ ನಮ್ ಮ್ಯಾಂಗ್ಳೂರ್ ಹುಡುಗಿ ಚೆನ್ನಾಗಿ ಆಡ್ತಿದ್ದಾರೆ, ಹಾಗೆ ಇದ್ದಾರೆ ತುಂಬಾ.
ವೋಟ್ ಮಾಡ್ತಾ ಇದ್ದೀರಾ ಮ್ಯಾಮ್?
ಪ್ರತಿ ಸಲನೂ ಬಿಡ್ತಿಲ್ಲ.
ವೋಟ್ ಮಾಡ್ತಾ ಇರಿ ನಾಮಿನೇಟ್ ಆದಾಗೆಲ್ಲ. Thank you. Bigg Boss ನೋಡ್ತೀರಾ?
ಹೌದು ಮೇಡಮ್, ನೋಡ್ತೀವಿ.
ಯಾರು ಫೇವ್ರೇಟ್ ಬಿಗ್ ಬಾಸ್?
ನಮಗೆ ರಕ್ಷಿತಾ ಫೇವ್ರೇಟ್.
ರಕ್ಷಿತನೆಯಾ? ವೋಟ್ ಮಾಡ್ತಾ ಇದ್ದೀರಾ ಮ್ಯಾಮ್?
ಇಲ್ಲ, ಮಾಡಿಲ್ಲ ಮೇಡಮ್, ಮಾಡಬೇಕು. ಇನ್ನು ಕಸ್ಟಮರ್ಸ್ ಬಿಸಿ ಇದೀವಲ್ಲ, ಅದಕ್ಕೆ ಮಾಡಿಲ್ಲ.
ಅಂದ್ರೆ ಮೊಬೈಲ್ ಅಲ್ಲಿ ಜಿಯೋ ಹಾಟ್ ಸ್ಟಾರ್ ಇದೆಯಾ ಮ್ಯಾಮ್?
ಇಲ್ಲ ಮೇಡಮ್.
ಪ್ಲೀಸ್ ಡೌನ್ಲೋಡ್ ಮಾಡಿ, ವೋಟ್ ಮಾಡಿ. ಅದ್ರಲ್ಲಿ ಇವಾಗ ಸಿಗ್ಬೋದಾ? ನಿಮ್ಮ ಮೊಬೈಲ್ ಸಿಗ್ಬೋದಾ?
ಬಂದಾಗಿದೆ ಇವತ್ತು. ಇವತ್ತು ಏನಾಗಿದೆ ಏನೋ, ಬಂದಾಗಿದೆ. ಅದೇ ನೋಡಾಕತ್ತಿದ್ದೆ, ಸ್ವಲ್ಪ ಹ್ಯಾಂಗ್ ಆಯ್ತು ಫೋನ್.
ನೆನಪಲ್ಲಿ ವೋಟ್ ಮಾಡಿ. ಮತ್ತೆ ಏನ್ ವ್ಯಕ್ತಿತ್ವ ಅವರಲ್ಲಿ ಇಷ್ಟ ಆಗ್ತಾ ಉಂಟು ನಿಮ್ಗೆ?
ತುಂಬಾ ಮಾತಾಡ್ತಾರಲ್ಲ, ಆಟ ಆಡೋದು, ಅವ್ರ ಸ್ವಲ್ಪ ಸ್ವಲ್ಪ ಮಾತಾಡೋದು ತುಂಬಾ ಇಷ್ಟ ಆಗುತ್ತೆ ನಮ್ಗೆ.
ಏನ್ ಇಷ್ಟ ಆಗ್ತಿಲ್ಲ ಅಂದ್ರೆ ಏನ್ ಸಜೆಷನ್ ಕೊಡ್ಬೋದು ನೀವು?
ಇಲ್ಲ, ನಮ್ಗೆ ಯಾವ್ದು ಬಗ್ಗೆ ಏನು ಇಲ್ಲ. ಏನಿಲ್ಲ.
Vinish Vaishu.
Thank you. ನೆನಪಲ್ಲಿ ವೋಟ್ ಮಾಡಿ ಮ್ಯಾಮ್. ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಯಲ್ಲಿ ಕೂಡ ಹೇಳಿ ಎಲ್ಲರಿಗೆ ಕೂಡ ವೋಟ್ ಮಾಡ್ಲಿಕ್ಕೆ. ಸರ್, ಬಿಸಿ ಇದ್ದೀರಾ? ಬಿಸಿ ಇದ್ದೀರಾ? ಬಿಗ್ ಬಾಸ್ ನೋಡ್ತೀರಾ ಸರ್? ಹೌದು. ಯಾರು ಫೇವ್ರೇಟ್ ನಿಮಗೆ? ಯಾರು ಫೇವ್ರೇಟ್ ಬಿಗ್ ಬಾಸ್ ಅಲ್ಲಿ?
Big boss Rakshita Shetty.
Rakshita Shetty ಫೇವ್ರೇಟಾ? ಯಾಕೆ ಅವರು ಫೇವ್ರೇಟ್? ಒಳ್ಳೆ ಆಡ್ತಾರೆ ಅದೇ.
ಗೆಲ್ಲುದು ಅವರೇ 100%.
ಕಿನ್ಯಬಾನ್.
ಏನ್ ಇಷ್ಟ ಆಗ್ತಾ ಉಂಟು ಅವರ ಆಟದಲ್ಲಿ? ಏನ್ ಇಷ್ಟ ಆಗ್ತಾ ಉಂಟು ನಿಮ್ಗೆ?
ಮಕ್ಕಳಲ್ಲ, ಮಕ್ಕಳ ಟೈಪ್ ಅವಳು. ಸಣ್ಣ ಹುಡುಗಿ ಅಲ್ಲ, ಆ ಪ್ರಾಯದಲ್ಲಿ ಅವಳು ಒಳ್ಳೆ ಆಡ್ತಾರೆ.
ಏನ್ ಇಷ್ಟ ಆಗ್ತಿಲ್ಲ ಅಂದ್ರೆ ಏನ್ ಅವರು ಇಂಪ್ರೂವ್ಮೆಂಟ್ ಮಾಡ್ಬೋದು? ನಿಮ್ಮ ಸಜೆಷನ್ ಎಂತ?
ಇಂಪ್ರೂವ್ಮೆಂಟ್ ಅಂದ್ರೆ ಇನ್ನು ಸ್ವಲ್ಪ ಅವಳು ಫ್ರೆಂಡ್ಶಿಪ್ ಜಾಸ್ತಿ ಮಾಡ್ಬೇಕು. ಅವಳು ಒಂದಿಬ್ಬರನ್ನು ಫ್ರೆಂಡ್ಶಿಪ್ ಮಾಡಿದಾಳೆ, ಸಾಕಾಗುದಿಲ್ಲ. ಇಲ್ಲಿ ಉಳಿದವರನ್ನು ಕೂಡ ಸ್ವಲ್ಪ ಟಚ್ ಅಲ್ಲಿ ಇಟ್ಟರೆ ಅವ್ರದ್ದು ಓಟ್ ಬೀಳ್ತಾರಲ್ಲ, ಅದು ಮೇನ್. ಅವರು ಈಗ ಈಗ ಒಂದು ಗ್ರೂಪ್ ಆಗಿದೆ ಈಗ ಅದರೊಳಗೆ. ಒಂದೆರಡು ಮೂರು ಜನ ಒಂದು ಸೈಡ್ ಸಪೋರ್ಟ್ ಮಾಡುದು, ಇನ್ನೊಂದಿಬ್ರು ಇನ್ನೊಂದು ಸೈಡ್ ಸಪೋರ್ಟ್ ಮಾಡುದು, ಆ ಟೈಪ್ ಆಗಿದೆ. ಅದೊಂದು ಸ್ವಲ್ಪ
ವೋಟ್ ಮಾಡ್ತಿದ್ದೀರಾ ಸರ್?
ಹೌದೌದು.
ಈ ಸತಿ ನಾಮಿನೇಟ್ ಆಗಿದ್ದಾರೆ ಈ ವೀಕ್ ಅಲ್ಲಿ, ವೋಟ್ ಮಾಡಿ.
ಫಸ್ಟ್ ಬರ್ತಾರೆ ನೋಡಿ. ನಾನು ಹೇಳಿದ ಮಾತು ಬೇಕಾದ್ರೆ ಇನ್ಸ್ಟಾಗ್ರಾಮ್ ಅಲ್ಲಿ ಬೇಕಾದ್ರೆ ಹಾಕಿ. ಫಸ್ಟ್ ಅವಳದೆ ಈ ಸಲ ಆಡ್ತಾಳೆ. ಚೆನ್ನಾಗಿ ಬರ್ಲಿ, ದೈವ ದೇವರ ಆಶೀರ್ವಾದ ಇರ್ಲಿ.
Thank you sir. ನಿಮ್ಮ ಇಷ್ಟು ಕೆಲಸದ ಮಿಡ್ಲಲ್ಲಿ ಕೂಡ ಇಷ್ಟು ಬಿಸಿ ಇದ್ದೀರಿ, ಆದ್ರೂ ಕೂಡ ಮಾತಾಡಿದಕ್ಕೆ ತುಂಬಾ thank you.
ಬಿಗ್ ಬಾಸ್ ನೋಡ್ತೀರಾ? ಬಿಗ್ ಬಾಸ್ ಇಲ್ಲ, ನೋಡುದಿಲ್ಲ. ನೀವು ನೋಡುದಿಲ್ಲ?
ಇಲ್ಲ, ನೀವು ಮನೆಯಲ್ಲಿ.
ಮನೆಯಲ್ಲಿ ನೋಡ್ತಾರಾ? ಮನೆಯಲ್ಲಿ ಯಾರಿಗೆ ಇಷ್ಟ ಆಗ್ತಾ ಉಂಟು? ಏನಾದ್ರೂ ಹೇಳ್ತಾ? ನೀವು ವೋಟ್ ಮಾಡುದಿಲ್ವಾ ಮ್ಯಾಮ್ ನೀವು?
ನಾನು ಕೆಲಸ ಮಾಡಿ ಬಿಸಿ ಇರ್ತೇನೆ.
ಓಕೆ, ಬಟ್ ಒಂದು 2 ನಿಮಿಷ ಸಿಕ್ಕಿದ್ರು ಕೂಡ ಒಂದು ಜಿಯೋ ಹಾಟ್ ಸ್ಟಾರ್ ಅಲ್ಲಿ ವೋಟ್ ಮಾಡಿ ರಕ್ಷಿತಾ ಅವರಿಗೆ. ಯಾಕೆಂದ್ರೆ ಅವರು ಈಗ ಫಿನಾಲೆ ವೀಕ್ ಅಲ್ವಾ, ಸೊ ಅವರು ವಿನ್ ಆಗೋದು ತುಂಬಾ ಇಂಪಾರ್ಟೆಂಟ್. ಒಬ್ಬೊಬ್ರು ಒಂದು 99 ವೋಟ್ ಹಾಕಿದ್ರು ಕೂಡ ಅವ್ರು ಗ್ಯಾರಂಟಿ ವಿನ್ ಆಗ್ತಾರೆ. ಸೊ ನಿಮ್ಮ ವೋಟ್ ತುಂಬಾ ಅಮೂಲ್ಯವಾದದ್ದು, ವೋಟ್ ಮಾಡಿ. ಸರ್, ಬಿಗ್ ಬಾಸ್ ನೋಡ್ತೀರಾ? ನೋಡುದಿಲ್ಲ? ಕನ್ನಡ ಕನ್ನಡ ರಡ್ಲ ಬರ್ಪುಂಡು. ವೋಟ್ ಮಲ್ತೊಂದುಲ್ಲೆರಾ ಇಜ್ಜತೆ? ಮೊಬೈಲ್ ಇಡ್ ಜಿಯೋ ಹಾಟ್ಸ್ಟಾರ್ ಉಂಟೆ? ಇಜ್ಜಿ. ಪ್ಲೀಸ್ ಡೌನ್ಲೋಡ್ ಅಂತ ಡೌನ್ಲೋಡ್ ಮಲ್ತತ್ತು ವೋಟ್ ಮಲ್ಪುಲೆ. ಎಂಕು ಚೂರು ಕೊರೊಲಿಯ? ಇಂಟರ್ನೆಟ್ ಇಜ್ಜತೆ?
ನೆಟ್ವರ್ಕ್.
Network problem. ಅವು ಡೌನ್ಲೋಡ್ ಮಲ್ಪುಲೆ, ಬೊಕ್ಕ ಬಿಗ್ ಬಾಸ್ ಪೋತು ವೋಟ್ ಮಲ್ಪುಲೆ. ಎಂಚ ಗೊತ್ತುಂಡೆ ವೋಟ್ ಮಲ್ಪುನ? ಅವು ಈಸಿ. ಬಿಗ್ ಬಾಸ್ ಪೋತು ಅವಳು ವೋಟ್ ಪಂಡ ಆಪ್ಷನ್ ಇಪ್ಪುಂಡು, ಶೇರ್, ಲೈಕ್, ವೋಟ್ ಪಂಡ ಆಪ್ಷನ್ ಇಪ್ಪುಂಡು. ಹಾ, ಐಟು ವೋಟ್. ಹಾ.
ಮೆಸೇಜ್ ಮೊಬೈಲ್ದು, ಮೊಬೈಲ್ ಬ್ರೈಟ್ನೆಸ್.
ತೂಲೆ, ಇಂಚ ಬಿಗ್ ಬಾಸ್ ಪೋತು. ಹಾ, ಮೂಲು ವೋಟ್ ಪಂಡ ಆಪ್ಷನ್ ಉಂಡತ್ತೆ, ವೋಟ್ ಐಕ್ ಪೋತು. ಆಲ್ರೆಡಿ 99 ವೋಟ್ ಪಾಡ್ದಾಂಡ್ ಮೊಬೈಲ್. ಸೊ ಇಂಚ ಇಂಚ ಟ್ಯಾಪ್ ಮಲ್ತ್ 99 ವೋಟ್ ಪಾಡ್ದು ಬ್ಯಾಕ್ ಬರೊಲಿ. ಹಾ, ಡನ್ ಅಂತ ಕೊರೊಡು ಲಾಸ್ಟ್. ಹಾ, ಅಂಚ ವೋಟ್ ಮಲ್ಪೊಡು. ಓ ಸಾರಿ, ಮೊದಲ. Thank you.
Big boss ನೋಡ್ತಾ ಇದ್ದೇನೆ. Rakshitha shetty ಚಂದ ಮಾಡಿ ಆಡ್ತಾರೆ. ಆದ್ರೆ ಒಂದು ಸತ್ಯತೆ ಏನು ಹೇಳಿದ್ರೆ, ನಾನು ತುಳುವಲ್ಲಿ ಮಾತಾಡ್ತೇನೆ, ಆರು ಪನ್ಪಿನ ಪೂರ 100% ಕರೆಕ್ಟ್. ಐಕೆ ಎಂಕ್ ಖುಷಿ ಆಪಿನಿ ಅವು ಪಂಡ ಪಂಡ ಈ ಜಗತ್ತು ಪೂರ ಸುಳ್ಳೆ ಉಪ್ಪುನು. ಆಂಡ ಆರು ಬಿಗ್ ಬಾಸ್ ಮಲ್ಪಿನ ಕಾರ್ಯ ಉಂಡತೆ, ಅವು ಬಾರಿ ಎಕ್ಸಲೆಂಟ್, ಬಾರಿ ಖುಷಿ ಆಪಿನಿ. ಐಕ್ ಆಲ್ the best Rakshita. ಇರೆಗೆ vote ಗೆಂದಿದ್ದು ಬಲೆ ನಮ್ಮ ತುಳುನಾಡಿದ ಹೆಮ್ಮೆದ ಪೊಣ್ಣು Rakshitha shetty.
Thank you ma'am, ಇರ್ ಇತ್ ಸಪೋರ್ಟ್ ಮಲ್ತೊಂದುಲ್ಲೆರ್, ಮಸ್ತ್ thank you. ನಿಕುಲ್ನ ಫ್ಯಾಮಿಲಿಡ್ ನಿಕುಲ್ಲ ವೋಟ್ ಮಲ್ಪುಲೆ.
ಖಂಡಿತ.
ಫ್ರೆಂಡ್ಸ್ ಫ್ಯಾಮಿಲಿಗ್ ಪೂರ ಪನ್ಲೆ ವೋಟ್ ಮಲ್ಪರೆಗ್. Thank you. Vote for Vote for Rakshita.
Rakshita.
Thank you.
ಸರ್ ನಮಸ್ತೆ, ಇದು Vinish Vaishu Vlogs ಇಂದ, ಯೂಟ್ಯೂಬ್ ಚಾನಲ್ ಇಂದ ಮಾತಾಡುದು. ಬಿಗ್ ಬಾಸ್ ನೋಡ್ತೀರಾ ಸರ್?
ಟೈಮ್ ಎಲ್ಲಿ ಇರ್ತದೆ?
ಸರ್, ಇವರು Rakshitha shetty ಅವರನ್ನು ಗೊತ್ತುಂಟಲ್ಲ, ಅವರು ಈ ಸತಿ ಈ ವೀಕ್ ಅಲ್ಲಿ ನಾಮಿನೇಟ್ ಆಗಿದ್ದಾರೆ. ಸೊ ಅವರಿಗೆ ನೆನಪಲ್ಲಿ ಒಂದು ವೋಟ್ ಮಾಡಿ ಸರ್. ಒಂದು 2 ನಿಮಿಷ ಸಿಕ್ಕಿದ್ರು ಸಾಕು, ಜಿಯೋ ಹಾಟ್ಸ್ಟಾರಿಗೆ ಹೋಗಿ, ಬಿಗ್ ಬಾಸ್ಗೆ ಹೋಗಿ ವೋಟ್ ಮಾಡಿ ಸರ್. ನೀವು ಕೂಡ. Thank you.
So ಇನಿ ಮೂಜಿನ ದಿನತ ಎಂಕಲ್ನ ಪ್ರಚಾರನ್ಲ ಮುಗಿತ. ಮೂಜಿನ ದಿನ ಕರಾವಳಿ ಉತ್ಸವಡ್ ಎಂಕಲ್ನ ಕುಡ್ಲದ ಮಾತ ಬಂಧು ಮಿತ್ರರು ಏರ್ಲ ಎಂಕಲೆಗ್ ಒಂಜಿ ಬೇಜಾರ್ ಮಲ್ದ ಜೇರ್. ಜನ ಕಮ್ಮಿ ಇತ್ತಂಡು, ಆಂಡಲ ಮಾತೆರ್ಲ ಮಸ್ತ್ ಸಪೋರ್ಟ್ ಮಲ್ದೇರ್. ಅಂಡ್ ರಕ್ಷಿತಾಗ್ ಒಂಜೇ ಒಂಜಿ ಆಡ್ ಕಮೆಂಟ್ಸ್ ಆವಡ್ ಅತ್ ಮಾತೆರ್ಲ ರಕ್ಷಿತಾಗ್ ವೋಟ್ ಮಲ್ಪ, ರಕ್ಷಿತಾಗ್ ಸಪೋರ್ಟ್ ಮಲ್ಪ ಅಂದೇ ಪನೊಂದಿತ್ತೇರು. ಸೊ ಮಸ್ತ್ ಖುಷಿ ಅಂಡ್ ತೂದು. ಸೊ ಅಂಚಾದ್ ಎಂಕುಲು ಇನಿ ಒಂದ್ ಎಂಕಲ್ಲ ಮೂಜಿನ ದಿನತ ಒಂಜಿ ಪ್ರಚಾರಗ್, ರಕ್ಷಿತ್ ಶೆಟ್ಟಿನ ಪ್ರಚಾರಗ್ ಪೋದು ಇತ್ತ ಎಂಕುಲು ರಿಟರ್ನ್ ಪಿದಡೊಂದುಲ್ಲ. ಸೊ ನಮ್ಮ ನೆಕ್ಸ್ಟ್ ವಿಡಿಯೋ ಇಂಚೆನೆ ನನ್ನ ನೆಕ್ಸ್ಟ್ ಒಲ್ಲ ಇತ್ತಂಡ ಇಂಚೆನೆ ಪೋಯಿ ಇಂಚೆನೆ ತಿಕ್ಕುಗ ನನ್ನ. ಇಲ್ಲ, ಈ ಸತಿಲ Rakshitha ಶೆಟ್ರ್ ಈ ಸತಿಲ ಒಂಜಿ ನಾಮಿನೇಟ್ ಆತೇರ್. ಸೊ ಮಾತೆರ್ಲ ಒಂಜಿ ಕೈ ಜೋಡ್ಸಾದ ಈ ಸತಿ ಯಾರೇನ್ ವಿನ್ ಮಲ್ಪೋಡು ಪಂದ್ ಪಣ ತೋಡುಗ ನಮ್ಮ ಪೂರ. ಸೊ ಮಾತ ತುಳುವೆರೆಗ್ಲ ಮಾತ ನಮ್ಮ ಇಡೀ ಕರ್ನಾಟಕ ಪನ್ಪಿನಿ ಈತೆ. ಸೊ ಮಾತೆರ್ನ ಒಂಜೊಂಜಿ ಓಟ್ಲ ಮಸ್ತ್ ಅಮೂಲ್ಯವಾಯಿನ ಒಂಜಿ ಓಟ್ಲ ಬುಡಂದೆ ಸ್ವಲ್ಪ ತೊರ್ಬ ಓಟು ಮಾತೆರ್ಲ ಪಾಡ್ಗ ಪನೊಂದು, ಮಾತೆರ್ನಲ ಸಪೋರ್ಟ್ ಇಂಚೆನೆ ಎಪ್ಪಾಡು ಪನೊಂದು. ಜೈ ತುಳುನಾಡು, ಜೈ ಕರ್ನಾಟಕ. ಮಾತ್.